ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ನಾವು ಕೆಲಸ
ನನ್ನ ಬ್ರದರ್ ಅಲ್ಲೇ ಇದ್ದಾನೆ ಸರ್, ಲೋಕೇಶ.
ಇರ್ಲಿ,
ಲೋಕೇಶ್ ಅವರು ಸರ್, ಲೋಕೇಶ್ ಅವ್ರು ನಮ್ಮ ಟೀಮಲ್ಲಿ ಇದ್ದಾರೆ.
ನಮ್ಮ ಟೀಮಲ್ಲೇ.
ಅವ್ರ ತಮ್ಮ
ಹಾ ಇರ್ಲಿ ಇರ್ಲಿ
ನಮ್ಮ ಹುಡುಗರು ಇಲ್ಲಿ ಸುಮಾರು ಜನ ಇದಾರೆ
ಇವ್ರದ್ದು
ಇರ್ಲಿ ಸರ್.
ತಮ್ಮ ಹತ್ರ.
ಆದ್ರೆ
ನೀವಲ್ಲ
ಸರ್,
ನಾವು ಮೇಡಮ್ ಹತ್ರ ಹೇಳ್ತಾ ಇದೀವಿ,
ಸಲ
ಇವರಲ್ಲ ಸರ್,
ತಿಳ್ಕೊಂತೀವಿ, ಕೇಳಿ ಅಂತ ಹೇಳ್ತಾ ಇದೀವಿ.
ನೀವಲ್ಲ, ನೀವಲ್ಲ.
ಸರ್ ನೀವಲ್ಲ, ಅವ್ರ ಸಾರು.
ಅಲ್ಲ, ಇರ್ಲಿ ಹೇಳ್ತಾರೆ.
ಹಾ ಆಗ್ಲಿ ಗದರ್ಸಿ, ನಾವು ಅದಕ್ಕೆಲ್ಲ ಕೇರ್ ಮಾಡಲ್ಲ ಸರ್, ರೆಸ್ಪೆಕ್ಟ್ ಕೊಡ್ತೀವಿ ಅಧಿಕಾರಿಗಳಿಗೆ.
ಇವ್ರು ಬಂದು ನಮ್ಮ ಊರ್ ಇದ್ದಾರೆ ಸರ್. ಅವ್ರ ತಮ್ಮ ಇದ್ದಾರೆ, Markandanna ಅಂತ ಹೇಳಿ.
Thank you, thank you.
ನೀನ್ ಕನ್ನಡ ಕಲಿ ಬೇಗ.
ಅವ್ರು ನಮ್ಮೂರು ಕೋಲಾರದವರಪ್ಪ.
ಅರ್ಥಲ್ಲ.
ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇರುವ ಬಿಎಂಎಲ್ಗೆ, ಕನ್ನಡಿಗರಿಗೆ ಮೋಸ ಮಾಡುತ್ತಿರುವ ಬಿಎಂಎಲ್ ಅಧಿಕಾರಿಗಳಿಗೆ,
ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿರುವ ಬೆಮೆಲ್ ಆಡಳಿತಕ್ಕೆ, ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿರುವ ಬೆಮೆಲ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ಬೇಕು, ಅಯ್ಯಯ್ಯೋ
ಬೆಮೆಲಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ಮಾಡಿ ದೇಶಕ್ಕೆ ಇಂಜಿನಿಯರ್ನ ಕೊಡುವಂಥ ಫ್ಯಾಕ್ಟ್ರಿ ಕರ್ನಾಟಕ, ಇನ್ನೂರು ಇಂಜಿನಿಯರಿಂಗ್ ಕಾಲೇಜು ಕರ್ನಾಟಕದಲ್ಲಿದೆ. ಪಾಪ ಅವರಿಗೆ ಕೆಲಸ ಕೊಟ್ಟು ಇಪ್ಪತ್ತೈದು ವರ್ಷದಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳದಲ್ಲಿ ಕೆಲಸ ಮಾಡ್ತಾರಂದರೆ ಇವ್ರ ಬಗ್ಗೆ ನಿಗಾ ವಹಿಸ್ಬೇಕಿತ್ತು, ಇವ್ರನ್ನ ಪರ್ಮನೆಂಟ್ ಮಾಡ್ಕೋಬೇಕಿತ್ತು. ಆದರೆ ಶಾಂತನು ರಾಯ್ ಅನ್ನುವಂಥ ಒಬ್ಬ ಮೇಲಧಿಕಾರಿ ಆನ್ಲೈನ್ ಮುಖಾಂತರ ಉತ್ತರ ಭಾರತದವ್ರನ್ನ ಕೆಲಸಕ್ಕೆ ತಗೊಳ್ಳೋದ್ರ ಮುಖಾಂತರ ಇಲ್ಲಿರುವ ಕಾರ್ಮಿಕರಿಗೆ ಅನ್ಯಾಯವನ್ನು ಮಾಡಿದ್ದಾರೆ, ಮೋಸವನ್ನು ಮಾಡಿದ್ದಾರೆ. ಈ ಕೂಡಲೇ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು, ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಬಂದು ಕಾರ್ಮಿಕರನ್ನ ಭೇಟಿ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕನ್ನುವಂಥ ಒತ್ತಾಯವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದ್ವಿ. ಕರ್ನಾಟಕದಲ್ಲಿ ಹುಟ್ಟಿದವರಿಗೆ ಕೆಲಸ ಕೊಡಬೇಕಂತ ಹೇಳ್ತಾ ಇರುವಂಥ ಮಾನ್ಯ ಸಿದ್ದರಾಮಯ್ಯನವರು ಈ ಕಾರ್ಮಿಕರ ಬಗ್ಗೆ ಗಮನವನ್ನು ಹರಿಸ್ಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ವಿ. ಒಂದು ಪಕ್ಷ ಮಾಡಿಲ್ಲ ಅಂದರೆ ಕೇಂದ್ರ ಕಚೇರಿಗೆ ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸ, ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಎಲ್ಲಿ ಅನ್ಯಾಯ ಮಾಡ್ತಾರೆ ಅಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಪಾಪ ಅವರು ಹದಿನೈದು ಸಾವಿರ ರೂಪಾಯಿಗೆ ಯಾರು ಕೆಲಸ ಮಾಡೋಕ್ಕಾಗತ್ತೆ, ಜೀವನ ಮಾಡೋಕ್ಕಾಗತ್ತೆ? ಅವರಿಗೂ ಹೆಂಡತಿ ಮಕ್ಕಳು ಇರ್ತಾರಲ್ಲ. ಇವತ್ತೇನೋ ಹೊಸಬರಿಗೆ ನಲ್ವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತೀವಂತ ಅರ್ಜಿ ಹಾಕಿ ಕೆಲಸಕ್ಕೆ ತಗೊಂತಾರಲ್ಲ, ಇವ್ರ ಹತ್ರ ಕನ್ವಿನ್ಸ್ ಮಾಡಿ ಆಡಳಿತಾಧಿಕಾರಿಗಳು ಬಂದು ಮಾತಾಡಿ ಅವರಿಗೆ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಖುಷಿಯಿಂದ ಕೆಲಸ ಮಾಡ್ತಾರೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಅದು ಬಿಟ್ಟು ಅವ್ರ ವಿರುದ್ಧ ದೇಶಕಾರಿ, ಕೆಂಡಕಾರಿ, ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ನಿಲ್ಲಿಸ್ಬೇಕನ್ನೋದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಮಿಕರನ್ನು ತಗೊತಾ ಇದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಕಾರ್ಮಿಕ ಇಲಾಖೆ ಸಂತೋಷ್ ಲಾಡ್ ಅವರು ಇದ್ದಾರಲ್ಲ ಕಾರ್ಮಿಕ ಸಚಿವರಾಗಿ, ಭಾರಿ ಕಾನೂನುಬದ್ಧವಾಗಿ ಮಾತಾಡ್ತಾರೆ, ಜನಪರವಾಗಿದ್ದಾರೆ. ಅವ್ರು ಕೂಡಲೇ ಈ ಕೂಡಲೇ ಇವ್ರ ಬಗ್ಗೆ ಗಮನವನ್ನು ಹರಿಸ್ಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಂ, ನಾವು ಖಂಡಿತವಾಗಿ ಅವರು ಎಲ್ಲ ಹೋರಾಟಕ್ಕೂ ಅವ್ರಿಗೆ ಬೆಂಬಲವನ್ನು ಕೊಡ್ತೀವಿ, ಅವ್ರ ಜೊತೆಗಿರ್ತೀವಿ. ಏನೇನು ಮಾಡ್ಬೋದು ಅನ್ನುವಂಥ ಚರ್ಚೆಯನ್ನು ಮಾಡಿ ನಾವು ನಿರ್ಣಯವನ್ನು ತಗೊಂತೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ.
ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.